ಎಲ್ರಿಗೂ ಜೈ ಭೀಮ್. ಸೆಪ್ಟೆಂಬರ್ 2ನೇ ತಾರೀಕಿಂದ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಇದ್ದಿದ್ದನ್ನು ಈಗ ಗ್ರೇಟರ್ ಬೆಂಗಳೂರು ಅಂತ ಹೇಳಿ ಈಗ ಘೋಷಣೆ ಆಗಿದೆ. ದಯವಿಟ್ಟು ಅರ್ಥ ಮಾಡ್ಕೊಡ್ರಿ, ನಾಡಪ್ರಭು ಕೆಂಪೇಗೌಡರು ಕಟ್ಟಿದ್ದ ನಾಡನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ 5 ಭಾಗ ಮಾಡಿದೆ. 1947ರಲ್ಲಿ ದೇಶವನ್ನು ವಿಭಾಗ ಮಾಡಿ ಹಾಳು ಮಾಡಿತು ಕಾಂಗ್ರೆಸ್ ಸರ್ಕಾರ. ಅದೇ ಥರನೇ ಈಗ ಕೆಂಪೇಗೌಡರು ಕಟ್ಟಿದ ನಾಡನ್ನು 5 ಭಾಗ ಮಾಡಿ 5 ವಿಭಾಗಗಳನ್ನು ಮಾಡಿ ಜನರನ್ನು ಛಿದ್ರ ಛಿದ್ರ ಮಾಡಿಬಿಟ್ಟಿದ್ದಾರೆ. ಇದು ಕಾಂಗ್ರೆಸ್ ಸರ್ಕಾರದ ಸಾಧನೆ ಮತ್ತು ಕುತಂತ್ರ. ದಯವಿಟ್ಟು ಈಗ ಅರ್ಥ ಮಾಡ್ಕೊಡ್ರಿ, ಪೌರ ಕಾರ್ಮಿಕರಿಗೆ ಆಗ್ತಿರುವಂಥ ಕಷ್ಟವನ್ನು ಇವತ್ತು ನಾನು ಚರ್ಚೆ ಮಾಡಿ ಬಂದಿದ್ದೀನಿ. ಯಾಕೆಂತೇಳಿದರೆ ಎಷ್ಟೋ ಜನರದ್ದು ಸಿಂಧುತ್ವದಲ್ಲಿ ಗೊಂದಲ ಮಾಡಿದ್ದಾರೆ BBMP ಅಧಿಕಾರಿಗಳೇ, ಮತ್ತು ಅವರ ಆಯ್ಕೆ ಪಟ್ಟಿಯಲ್ಲೂ ಕೂಡ ಡೇಟ್ ಆಫ್ ಬರ್ತು ಒಂದೇ ಮಾಡಿಬಿಟ್ಟಿದ್ದಾರೆ, ಹೆಸರುಗಳನ್ನು ಬದಲಾವಣೆ ಮಾಡಿದ್ದಾರೆ. ಎಲ್ಲನೂ ಕೆಲಸ ಮಾಡಿರೋದು BBMPಯಲ್ಲಿ ಕೆಲಸ ಮಾಡುವಂಥ ಅಧಿಕಾರಿಗಳು. ಈಗ ಗ್ರೇಟರ್ ಬೆಂಗಳೂರು ಆಗಿದೆ, ಇದನ್ನು ಯಾವ ರೀತಿ ನಿಭಾಯಿಸ್ತೀರಾ ನೀವು? ಈಗ ನಾವು ಕೊಟ್ಟಿರೋ ಲೆಟರ್ಗಳೆಲ್ಲ BBMP ಅಂತ ಇರುತ್ತೆ, ಈಗ ನೀವು ಗ್ರೇಟರ್ ಬೆಂಗಳೂರು ಅಂತ ಮಾಡ್ಕೊಂಡಿದ್ದೀರಿ. ಈ ಲೆಟರ್ಗಳನ್ನು ಯಾವ ರೀತಿ ನೀವು ಸ್ವೀಕಾರ ಮಾಡ್ತೀರಿ? ನಂತರ ಪೌರ ಕಾರ್ಮಿಕರಿಗೆ ಆಗ್ತಿರುವಂಥ ಕಷ್ಟಗಳನ್ನು ಯಾವ ರೀತಿ ನೀವು ಇದನ್ನು ಸಾಲ್ವ್ ಮಾಡ್ತೀರಿ? ಇವೆಲ್ಲ ನಮಗೆ ಬೇಕಾಗಿದೆ. ರಸ್ತೆ ಎಲ್ಲಿ ನೋಡಿದ್ರು ಬರೀ ಗುಂಡಿಗಳೇ ಬಿದ್ದಿವೆ. ಇದನ್ನು ನೀವು ಗ್ರೇಟರ್ ಬೆಂಗಳೂರು ಅಂತ ಇದ್ದೀರಾ. ಹೆಸರನ್ನು ಬದಲಾವಣೆ ಮಾಡೋದ್ರಿಂದ ಯಾವುದು ಕೆಲಸಗಳನ್ನು ಬದಲಾವಣೆ ಆಗಬಾರ್ದು. ದಯವಿಟ್ಟು ಕೆಲಸಗಳು ತುಂಬ ಅದ್ಭುತವಾಗಿ ನಡಿಬೇಕು. ಪೌರ ಕಾರ್ಮಿಕರಿಗೆ ಆಗ್ತಿರುವಂಥ ಕಷ್ಟಗಳನ್ನು ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೋಬೇಕು. ನಿನ್ನೆ ಅಂತೂ BBMP ಆಫೀಸಲ್ಲಿ ತರಾತುರಿಯಲ್ಲಿ ಏನು ತುಂಬ ಅರ್ಜೆಂಟ್ ಅರ್ಜೆಂಟ್ ಮಾಡಿಬಿಟ್ಟು ಕೇಂದ್ರ ಕಚೇರಿಯಲ್ಲಿ ಉದ್ಘಾಟನೆ ಮಾಡಿಬಿಟ್ಟಿದ್ದಾರೆ ಗ್ರೇಟರ್ ಬೆಂಗಳೂರು ಅಂತೇಳಿ. ಪೌರ ಕಾರ್ಮಿಕರೇ ವಿಚಾರಗಳು ಬಂದಾಗ ನಿನ್ನೆ ಎಲ್ಲ ಆಚೆ ಆಫೀಸ್ಗಳೆಲ್ಲ ಚೇಂಜ್ ಆಗ್ತವೆ, ವೆಸ್ಟು ನಾರ್ತು is to ಎಲ್ಲ ಛಿದ್ರ ಛಿದ್ರ ಆಗಿ ಎಲ್ಲ ಡಾಕ್ಯುಮೆಂಟ್ ಎಲ್ಲ ಚೇಂಜ್ ಆಗ್ತಾ ಇದೆ ಅಂತೇಳಿ ಪೌರ ಕಾರ್ಮಿಕರು ತುಂಬ ಗೊಂದಲದಲ್ಲಿದ್ದರು. ದಯವಿಟ್ಟು ಹೇಳ್ತಾ ಇದ್ದೀನಿ, ಪೌರ ಕಾರ್ಮಿಕರಿಗೆ ಯಾರೂ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಎಲ್ಲ ನಿಮ್ಮ ಡಾಕ್ಯುಮೆಂಟ್ ಏನಿದೆಯೋ ಅದನ್ನು ಸೇಫಾಗಿರುತ್ತೆ. ಅಕಸ್ಮಾತ್ ಏನಾದರೂ ಗೊಂದಲ ಆಗಿ ನಿಮ್ಗೇನೋ ಅನ್ಯಾಯ ಆಯಿತು ಅಂದರೆ DK Shivakumar ಅವ್ರ ಮೇಲೆ ಮತ್ತು ಸಿದ್ದರಾಮಯ್ಯ ಅವ್ರ ಮೇಲೆ ನಾವು ಕೋರ್ಟಲ್ಲಿ ಕೇಸ್ ಹಾಕೋಣ. ಯಾರು ಹೆದರ್ಕೋಬೇಡಿ. ಪೌರ ಕಾರ್ಮಿಕರಿಗೆ ಏನಾದರೂ ತೊಂದರೆ ಆಯಿತು ಅಂದರೆ ಪೌರ ಕಾರ್ಮಿಕರ ಪರಿವರ್ತನಾ ಸಂಘ ನಿಮ್ಮ ಸೇವೆಗೆ ಮಾಡೋಕ್ಕೆ ಸದಾ ಸಿದ್ಧವಾಗಿರುತ್ತೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಕಾಂಶಿರಾಮ್.